ಪ್ರವಾಸ ಪ್ರಿಯರಿಗೊಂದು ಇಲ್ಲಿದೆ ಗುಡ್ ನ್ಯೂಸ್. 2025ರಿಂದ ಈ ದೇಶಕ್ಕೆ ಹೋಗಲು ಭಾರತೀಯರಿಗೆ ವೀಸಾ ಬೇಕಿಲ್ಲ. ಹಾಗಿದ್ರೆ ಅದು ಯಾವ ದೇಶ ಗೊತ್ತಾ? ಭಾರತೀಯ ಪ್ರವಾಸಿಗರಿಗೆ ವೀಸಾದ ಅವಶ್ಯಕತೆ ಇಲ್ಲದೆ ಪ್ರಯಾಣಕ್ಕೆ ಮತ್ತೊಂದು ದೇಶ ಲಭ್ಯ. ಭಾರತೀಯರು ಕೆಲವು ರಾಷ್ಟ್ರಗಳಿಗೆ ಟೂರ್ ಹೋಗಲು ವೀಸಾ ಅವಶ್ಯಕತೆ ಇರಲ್ಲ. ವೀಸಾ ಇಲ್ಲದೇನೆ ಹೋಗಬಹುದು. ಅಂತಹ ರಾಷ್ಟ್ರಗಳ ಪಟ್ಟಿಗೆ ಈಗ ಮತ್ತೊಂದು ದೇಶ ಸೇರಿಕೊಂಡಿದೆ. ಪಾಸ್ಪೋರ್ಟ್ ಹೊಂದಿದ ಭಾರತೀಯರು ವೀಸಾ ಇಲ್ಲದೆಯೇ ಮಾಲ್ಡೀವ್ಸ್, ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡ್ನಂತಹ ದೇಶಗಳನ್ನ ಸುತ್ತಬಹುದು. ಈಗ ಇವುಗಳ ಪಟ್ಟಿಗೆ ಮತ್ತೊಂದು ದೇಶ ಕೂಡ ಸೇರಿಕೊಂಡಿದೆ. 2025ರಿಂದ ಈ ದೇಶಕ್ಕೆ ಹೋಗಲು ನಿಮಗೆ ವೀಸಾದ ಅವಶ್ಯಕತೆಯೇ ಇಲ್ಲ. ಅದು ಯಾವ ದೇಶ ಅಂದ್ರೆ ರಷ್ಯಾ. ಭಾರತೀಯರು ಸದ್ಯದಲ್ಲೇ ವೀಸಾ ಫ್ರೀಯಾಗಿ ರಷ್ಯಾಕ್ಕೆ ಪ್ರವಾಸವನ್ನ ಬೆಳೆಸಬಹುದು. ಈ ಹೊಸ ವ್ಯವಸ್ಥೆಯೊಂದು 2025ರ ಜೂನ್ನಿಂದ ಆರಂಭವಾಗಲಿದೆ. ಭಾರತ ಹಾಗೂ ರಷ್ಯಾಗಳ ನಡುವೆ ನಡೆದಿರುವ ದ್ವಿಪಕ್ಷೀಯ ಒಪ್ಪಂದದ ಪ್ರಕಾರ ಉಭಯ ದೇಶಗಳ ನಡುವಿನ ಪ್ರಯಾಣವನ್ನ ವೀಸಾ ಫ್ರೀ ಮಾಡುವ ಉದ್ದೇಶದೊಂದಿಗೆ ಮಾತುಕತೆಗಳಾಗಿವೆ. ಪ್ರವಾಸಿಗರಿಗೆ ವೀಸಾ ರಹಿತ ಪ್ರಯಾಣದ ಸೌಲಭ್ಯವನ್ನು ನೀಡಲು ಉಭಯ ದೇಶಗಳು ಒಪ್ಪಿಕೊಂಡಿವೆ. 2023ರವರೆಗೂ ಭಾರತೀಯರು ರಷ್ಯಾ ಪ್ರವಾಸ ಬೆಳೆಸಬೇಕು ಅಂದ್ರೆ ಈ ವೀಸಾ ಪಡೆದ ಅರ್ಹತೆಯನ್ನ ಹೊಂದಬೇಕಾಗಿತ್ತು. ಈ ಒಂದು ವೀಸಾ ಪಡೆಯಲು ಕನಿಷ್ಠ ಅಂದ್ರೆ 4 ದಿನಗಳಾದರೂ ಬೇಕಿತ್ತು. ರಷ್ಯಾದ ಜೊತೆಗೆ ಇನ್ನೂ 5 ರಾಷ್ಟ್ರಗಳೊಂದಿಗೆ ಈ ವೀಸಾವನ್ನ ಪಡೆದುಕೊಳ್ಳುವ ಸೌಲಭ್ಯ ಭಾರತೀಯರಿಗಿತ್ತು. ಕಳೆದ ವರ್ಷ ಒಟ್ಟು 9500 ಈ ವೀಸಾಗಳನ್ನ ನೀಡಲಾಗಿತ್ತು. ಸದ್ಯ ಭಾರತೀಯರು ರಷ್ಯಾ ಪ್ರವಾಸ ಬೆಳೆಸಬೇಕು ಅಂದ್ರೆ ರಷ್ಯಾ ರಾಯಭಾರಿ ಕಚೇರಿಯಿಂದ ವೀಸಾವನ್ನ ಪಡೆಯಲೇಬೇಕು. ಅಲ್ಲಿ ಹೋಗಲು, ಉಳಿದುಕೊಳ್ಳಲು ಹಾಗೂ ವಾಪಸ್ ಬರಲು ವೀಸಾ ಕಡ್ಡಾಯ. ಇದರ ಪ್ರಕ್ರಿಯೆ ಹಾಗೂ ದಾಖಲೆಗಳ ಪರಿಶೀಲನೆ ತುಂಬಾ ಸಮಯವನ್ನ ತೆಗೆದುಕೊಳ್ಳುತ್ತಿತ್ತು. ಸಾಮಾನ್ಯವಾಗಿ ಭಾರತೀಯರು ರಷ್ಯಾಗೆ ತೆರಳುವುದು ವ್ಯಾಪಾರ ಹಾಗೂ ಅಫಿಷಿಯಲ್ ಉದ್ದೇಶಗಳಿಂದ ತೆರಳುತ್ತಿದ್ದದ್ದು. 2022ಕ್ಕೆ ಹೋಲಿಸಿ ನೋಡಿದ್ರೆ 2023ಕ್ಕೆ ಸುಮಾರು 60,000 ಭಾರತೀಯರು ರಷ್ಯಾಕ್ಕೆ ಪ್ರವಾಸಕ್ಕೆ ಹೋಗಿದ್ದಾರೆ. ಪ್ರವಾಸಿಗರ ಸಂಖ್ಯೆಯಲ್ಲಿ 26%ರಷ್ಟು ಏರಿಕೆಯಾಗಿದೆ ಎಂದು ಹೇಳಲಾಗುತ್ತಿದೆ. Non CIS country, Commonwealth of Independence ಅಲ್ಲದ ದೇಶಗಳಲ್ಲಿ ಬಿಸಿನೆಸ್ ಉದ್ದೇಶಕ್ಕಾಗಿ ರಷ್ಯಾಗೆ ಭೇಟಿ ನೀಡುವುದರಲ್ಲಿ ಭಾರತ ಮೂರನೇ ರ್ಯಾಂಕ್ನಲ್ಲಿದೆ. 2024ರ ಮೊದಲ ತ್ರೈಮಾಸಿಕದಲ್ಲಿ ಸುಮಾರು 1700 ಇ ವೀಸಾಗಳನ್ನು ನೀಡಲಾಗಿದೆ. ಆದರೆ ಸದ್ಯ ಭಾರತ ಹಾಗೂ ರಷ್ಯಾಗಳ ನಡುವೆ ಆದ ಒಪ್ಪಂದದ ಪ್ರಕಾರ ವೀಸಾ ಫ್ರೀ ಪ್ರಯಾಣವನ್ನ ಸದ್ಯದಲ್ಲಿಯೇ ಕಲ್ಪಿಸಲಾಗುವುದು. ಭಾರತೀಯರು ವೀಸಾ ಫ್ರೀಯಾಗಿ ಚೀನಾ ಇಲ್ಲವೇ ಇರಾನ್ ಮೂಲಕ ಪ್ರಯಾಣಿಸಬಹುದು. ಸದ್ಯ ಭಾರತ ಒಟ್ಟು 62 ದೇಶಗಳ ಜೊತೆಗೆ ವೀಸಾ ಫ್ರೀ ಪ್ರಯಾಣ ಬೆಳೆಸುವ ಒಪ್ಪಂದವನ್ನ ಮಾಡಿಕೊಂಡಿದೆ. ಪಾಸ್ಪೋರ್ಟ್ ಹೊಂದಿದ ಭಾರತೀಯರು ವೀಸಾ ಇಲ್ಲದೆ ಮಾಲ್ಡೀವ್ಸ್, ಇಂಡೋನೇಷ್ಯಾ ಮತ್ತು ಥೈಲ್ಯಾಂಡ್ನಂತಹ ದೇಶಗಳನ್ನ ಸುತ್ತಬಹುದಾಗಿತ್ತು. ಈಗ ಇವುಗಳ ಪಟ್ಟಿಗೆ ರಷ್ಯಾವೂ ಸೇರಿಕೊಂಡಿದೆ.